ತೊಡ್ರಿ ಅವ್ರ ಸಂಸ್ಕೃತಿನೇ ಅದು ಅವ್ರ ಸಂಸ್ಕಾರನೇ ಅದು ಯತ್ನಾಳ್ ಸಂಸ್ಕೃತಿ ಎಂಥದು ಸಂಸ್ಕಾರ ಎಂಥದ್ದು ಅನ್ನೋದು ಈಗ ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಮೊದಲು ನಾನು ಇದನ್ನ ಕೇಳಕ್ಕೆ ಇಚ್ಛೆ ಪಡ್ತೀನಿ ಸನ್ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಎಂದ ಸಮಾಜದಾಗ ಗುರ್ತಿಸ್ಕೊಂಡ್ರಿ ಎಂದು ಸಮಾಜ ಸಂಘಟನೆದಲ್ಲಿ ಬಂದ್ರಿ ಸಮಾಜದ ಒಬ್ಬ ರಾಜ್ಯ ಅದನ್ನು ನಾವೇ ಮಾಡಿದೀವಿ ಅವ್ರನ್ನ ನಮ್ಮ ಸಂಘ ಅದು ಈ ಕೂಡಲ ಸಂಘ ಪೀಠದ ಒಂದು ಸಂಘವನ್ನು ನಾವೇ ಮಾಡಿದೀವಿ ನಾವೆಲ್ಲ ಧರ್ಮದರ್ಶಿಗಳಿದ್ದೀವಿ ನಾನು ಕೂಡ ಧರ್ಮದರ್ಶಿ ಇವತ್ತು ಅಧ್ಯಕ್ಷರು ಅನಿವಾರ್ಯವಾಗಿ ಇವತ್ತು ಜಮೀನು ಪರಿಚಯ ಖರೀದಿ ಮಾಡುವಂಥ ಸಂದರ್ಭದಲ್ಲಿ ಅದನ್ನ ಯಾರಾದರೂ ಹೆಸರು ವೈಯಕ್ತಿಕವಾಗಿ ಮಾಡಬೇಕಾಗಿತ್ತು ಅವ್ರ ಹೆಸರು ಮಾಡಿದ್ವಿ ನಾವೆಲ್ಲರೂ ನಮ್ಗೆ ಗೊತ್ತಿರುವಂಥ ವಿಚಾರ ಇವ್ರೇನು ದುಡ್ಡು ಕೊಟ್ಟಿದ್ರ ಇವ್ರೇನು ಪೀಠಕ್ಕೆ ಬಂದು ಈ ಸ್ವಾಮಿಗಳಿಗೆ ಏನಾದ್ರು ಊಟ ಮಾಡಿಸಿದ್ರ ಏನು ನೋಡ್ಕೊಂಡಿದ್ರ ಎರಡು ಸಾವಿರದ ಎಂಟರಿಂದ ಈ ಪೀಠವನ್ನು ಮಾಡಿದವರು ಯಾರು ಇದೇ ಪ್ರಬಣ್ಣ ಉಂಚಿಕಟ್ಟಿ ಕಟ್ಟಿ ಇದೇ ನೀಲ್ಕಂಠ ಸೂಟಿ ಇದೇ ವಿಚಾರಣೆ ಕಾಶ್ಯಪ್ನವರು ಏನ್ ಇವ್ರಿದ್ರಣ ಬಸವ ಪಾಟ್ಲೆಳ ಇವನು ಎದ್ರಲ್ಲಿ ಇಲ್ಲ ಈಗ ಹೀರೋ ನಾನೇ ಸ್ವಯಂ ಘೋಷಿತ ಹೀರೋ ಇವ್ನು ಎಲ್ಲರಿಗೂ ಮಾತಾಡಿ ಮಾತಾಡೋ ಇವತ್ತು ಏನಾಗಿದೆ ಪರಿಸ್ಥಿತಿ ಪಕ್ಷ ಕಟ್ತಾನಂತ ತಾಕತ್ತಿದ್ರೆ ಕಟ್ಲಿ ಇವ್ನು ತೋರಿಸ್ತಾರೆ ರಾಜ್ಯದ ಜನತೆ ಎಂತೆಂತೋರೋ ಮುಖ್ಯಮಂತ್ರಿ ಅಂತೋರೇ ಮನ್ನ ಬಾಯಿ ಹಾಕೊಂಡು ಹೋಗ್ಯಾರ ಇವ್ನು ಯಾವ ರೀ ಕಿಶಾಕ್ ಬದ್ನಿಕಾಯಿ ಬಾಯಿಗೆ ಬಂದಂಗೆ ಮಾತಾಡೋದು ಒಬ್ಬ ಯಜಮಾನ್ ಮನುಷ್ಯ ಹಿರಿಯ ಜೀವಿ ಎಂಬತ್ತೈದು ವರ್ಷ ಅವ್ರಿಗೆ ಲಫ್ ನಮಗ ರೋಫರ್ ನನ್ಮಗ ಇವ್ರು ಯಾವ ಮಕ್ಳು ಜನ ಹೇಳ್ತಾರೆ ಇದಕ್ಕೆ ಇವರು ಬಾಯಿ ಇವ್ರು ಮಾತಾಡೋದು ಏನ್ರಿ ಇದು ನೋಡಿ ನೋಡೇ ನಾನು ಹೇಳಿದ್ದೆ ಇದನ್ನ ಇವ್ರಿಗೆ ಆಗತ್ತೆ ತಕ್ಕ ಶಿಕ್ಷೆ ಅಂತ ಹೇಳಿದ್ದೆ ಅದು ಆಗಿದೆ ಇವತ್ತು ಇನ್ನೂ ಬುದ್ಧಿ ಕಲೀಲಿಲ್ಲ ನನ್ನ ಮನುಷ್ಯ ಇಟೆ ಹೋಗ್ತಾನೆ ಜನರಿಂತ್ರ ದೂರ ಹೋಗ್ತಾರ ಎಲ್ಲಾರಿತ್ರ ದೂರ ಹೋಗ್ತಾರೆ ಭಾಳ ಜನ ಹೋಗ್ಯಾರ ನೋಡಿ ನಾವು ಭಾಳ ಜನ ನೋಡಿ ನಾವು ಎಷ್ಟು ಜನ ಹೋಗ್ಯಾರ ಹೇಳ್ತಾನ ಹೋಗ್ತಾರ ಇವರು ಹೋಗ್ತಾರ ಅವ್ರು ಹೋಗ್ತಾರ ನೀನು ಹೋಗ್ತೀಯಪ್ಪ ನಿನಗೂ ಒಂದು ದಿವಸ ಮುಗಿದ ಅಂತಿಮ ಇದೆ ಅನ್ನೋದನ್ನು ಯಾರೂ ಮರಿಬಾರ್ದು ನಮಗೆ ನಮ್ಮದು ಮುಗಿತೈತಿ ಅದು ತಿಳ್ಕೊಬೇಕು ಈ ಒಬ್ಬ ಹಿರಿಯ ಜೀವಿಗೆ ಒಬ್ಬ ಬಾಯಿಗೆ ಬಂದಂಗೆ ಒಬ್ಬ ಸಮಾಜದ ವ್ಯಕ್ತಿ ಅವನು ಸಮಾಜ ಕಟ್ಟೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಂಥವ್ರವರೆಲ್ಲ ಅಂಥವ್ರ ಬಗ್ಗೆ ಇಂಥ ಹೇಳಿಕೆಗಳನ್ನು ಕೊಡುವಂಥದ್ದು ಇವರು ಇವ್ರದ್ದು ಸಂಸ್ಕೃತಿಯೇ ಅದು ಬಿಡ್ರಿ ಇವ್ರ ಸಂಸ್ಕಾರನೇ ಅದು ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಇವರಿಗೆ ನಾನು ಒಂದು ಪ್ರಶ್ನೆ ಕೇಳಕ್ಕೆ ಇಚ್ಛೆ ಪಡ್ತೀನಿ ನಿಮಗೆ ಯಾವುದೇ ನೈತಿಕ ಹಕ್ಕು ಈ ಸಂಘದಲ್ಲಿ ಇಲ್ಲ ಈ ಇಲ್ಲ ಇನ್ನೊಂದು ಸಂಘದಲ್ಲಿ ಇಲ್ಲ ಅವ್ರಂತರೂ ಇವನ್ನ ದೂರ ಇಟ್ಬಿಟ್ರ ನೀನು ಹತ್ರ ಕರೆಯೋದಲ್ಲ ದೂರ ಇಟ್ಬಿಟ್ರೆ ಇಲ್ಲಿ ಸುಮ್ಮನೆ ಬಂದು ನಾನೇ ಇರೋ ಅಂತ ಈ ಸಂಘಕ್ಕೆ ಏನು ಸಹಾಯ ಮಾಡಿದ ನೀವು ಸ್ಪಷ್ಟಪಡಿಸಲಿ ಅದು ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡುವ ಮೊದ್ಲು ನಿಲ್ಲಿಸ್ಕೋ ಈ ಇನ್ನೂ ಪಾಠ ಕಲ್ತಿಲ್ಲ ಅಂದ್ರೆ ಜನ ಪಾಠ ಪಠ ಕಲಿಸ್ತಾರ ಸರಿ ಬೇಕಾದ್ರ ಸ್ವಾಮೀಜಿ ಮನೆಯಾಗ ಹೇಳ್ರಿ ಒಯ್ದು ಅಲ್ಲಿ ಮನೆಯಾಗ ಪೀಠ ಮಾಡ್ಕೊಂತ ಹೇಳ್ರಿ ಇವನು ಹೇಳ್ತಾನಲ್ಲ ನಾನು ಅಷ್ಟು ಮಾಡಿದ್ದೀನಿ ಗೌಶಾಲೆ ಮಾಡಿದ್ದೀನಿ ಅಲ್ಲಿ ಈ ಸ್ವಾಮಿಗಳು ಉದ್ಧಾರ ಮಾಡಿದ್ದೀನಿ ಆ ಸ್ವಾಮಿಗಳು ಉದ್ಧಾರ ಮಾಡಿದೀನಿ ಅಂತ ಹೇಳ್ತಲ್ಲ ಈ ಸ್ವಾಮಿಗಳನ್ನ ಹೋಗಿ ಇಟ್ಕೊಳ್ಳಿ ಮನ್ಯಾಗ ಯಾರು ಬೇಡ ಅಂತಾರ ಪಕ್ಷಕ್ಕೆ ಸೀಮಿತವಾಗಿ ಆ ಸ್ವಾಮಿಗಳಿದ್ರು ನಾವು ಬಿಡೋದಿಲ್ಲ ಅದು ಸಮಾಜ ಬಹಳ ಮುಖ್ಯ ಸಮುದಾಯದವರು ಬಹಳ ಮುಖ್ಯ ಸ್ವಾಮೀಜಿಗಳು ಮುಖ್ಯ ಅಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೀವಿ ಗುರುಗಳು ನಾವು ಮಾಡೀವಿ ಇವ್ನು ಮಾಡಿದ್ನಾ ಬೇಕಾದ್ರೆ ಇವ್ನ ಪ್ರೀತಿ ಜಾಸ್ತಿ ಆಗಿದ್ರು ಆ ಸ್ವಾಮಿಗಳು ಇಟ್ಕೊಂಡು ಬಿಜೆಪಿ ಸೇರಿಸ್ಕೊಂಡ್ಬಿಡ್ಲಿ ಒಂದು ಟಿಕೆಟ್ ಎಲ್ಲರೂ ಅವರು ರೆಡಿನಾದ್ರ ಈಗ ಅವರು ಬರಕ ರೆಡಿನ ಅದ ರಾಜಕಾರಣಕ್ಕೆ ಅವ್ರಿಗೂ ಇದು ಕಾವಿ ಹಾಕ್ಕೊಂಡು ಅದಕ್ಕೆ ಕಾಗೆ ಕಾದಿ ಹಾಕಕ್ಕೆ ಅವರು ರೆಡಿ ಆಗ್ಯಾರ ಇವ್ನ ಜೊತೆ ಕಾದಿ ಹಾಕಿಸ್ಕೊಂಡು ಅಡ್ಡಾಡ್ಲಿ ಬೇಕಾರ ನೋಡ್ರಿ ಸಮಾಜ ಅನ್ನೋದು ಬಹಳ ದೊಡ್ಡದು ಸಮಾಜ ಅನ್ನೋದು ಇವತ್ತು ಗುರುಗಳು ಮಾಡಿದೆ ಗುರುಗಳು ಸ್ವಯಂ ಘೋಷಿತ ಆಗಿ ಇವರೇ ಬಂದಿಲ್ಲ ಸಮುದಾಯ ಕಾಲ ಕಾಲಕ್ಕೆ ಏನೇನು ಆಗ್ಬೇಕು ಅದು ನಿರ್ಣಯ ಮಾಡೇ ಮಾಡುತ್ತೆ ಅದು ಬಂದ್ರ ಅದು ಕೂಡ ಆಗೇ ಆಗುತ್ತೆ ಕಾಯ್ದ ನೋಡ್ರಿ ಆಗತ್ತೆ ಕಾಯ್ದು ನೋಡ್ರಿ ಇದೇ ಆಗೋದು ಈಗ ಬದಲಾವಣೆ ಕಾಲ ಬಂದಾಗ ಯಾರು ಅದಕ್ಕೆ ಅದು ಇಡೀ ಈ ಭೂಮಂಡ ಯಾರನ್ನು ಎನ್ಸಕ್ ಆಗಲ್ಲ ಅಂತ ಬದಲಾವಣೆ ಆಗಬೇಕು ಅಂದ್ರೆ ಈಗ ಸುನಾಮಿ ಆಗತ್ತೆ ಹೆಂಗಾಗತ್ತ ಹೆಂಗತ್ತ ಹೇಳಿ ಕೇಳಿ ಬಂತನ ಅದು ಹಂಗ ಇವ್ರದ್ದು ಕಾಲ ಮುಗುದೈತಿ ಬದ್ ಅವನ ಹಾಗೆ ರೀ ಯಾರೀ ಕಟ್ಟಿದವ್ರು ಎಲ್ಲಿದ್ರಿ ಇವ್ರೆಲ್ಲಾ ಎಷ್ಟ್ ದಿವಸ ಹಿಂದೆ ಬಂದಾರ್ರಿ ಇವ್ರು ಸಮಾಜ ಕಟ್ಟಕ್ಕೆ ಓರಿಜಿನ ಸಮಾಜ ಕಟ್ಟಿದ ಮನೆ ತಂದಾಗ ಹುಟ್ಟಿದಂತವ್ ನಾನು ಹನ್ನ ಗುರುಗಳ್ ನೆನೆಸ್ಬೇಕು ಎಸ್ ಆರ್ ಕಾಶ್ಯಪ್ನವ್ರ್ ನೆನೆಸ್ಬೇಕು ಸಮಾಜನ ಗುರುತಿಸಿ ರಾಜ್ಯದಲ್ಲಿ ಪಂಚಮ ಸಾಲಿಯರ್ ಆಧಾರ್ ಅನ್ನೋದಕ್ಕೆ ವರ್ತು ಮಾಡಿಕೊಟ್ಟಿದ್ದು ಅಂತವ್ರು ಮನೆ ತಂದಾಗ ಹುಟ್ಟಿದಂತವ್ ನಾನ್ ಇದ್ರು ಹಿಂದೆ ಸುಮ್ಮನೆ ಮಾತಾಡ್ತಾರೆ ಈಗ ಸಮಾಜನ ಬಳಕೆ ಮಾಡ್ಕೋತಾ ಇದಾರೆ ಅಷ್ಟೇ ಇವರು ಅಧಿಕಾರಕ್ಕ ಓಟ್ಗೆ ಇವರು ಲಾಭಕ್ಕ ಉಪಯೋಗ ಮಾಡ್ಕೊತಾ ಇದ್ದಾರೆ ಈ ಸ್ವಾಮೀಜಿ ಏನು ಏನು ಮಾಡಿದ ಇಲ್ಲಿ ಇಲ್ಲಿ ಬಿಟ್ಟ ಬಂದು ಯಾರು ಯಾರು ಮಾಡಿದ್ರು ಹೋರಾಟ ಯಾತ್ಕೋಸ್ಕರ ಮಾಡಿದ್ವಿ ಟೂ ಕೇಳಿದ್ವಿ ಇವ್ರು ಇವತ್ತು ಇವತ್ತು ಹೇಳ್ತಾರೆ ಇವರು ಇದೇ ಬಸ್ನ ಕೊಡ್ರು ಟೂವೇನೇ ನಾವು ಅವ್ರು ಕೇಳ ಕಾಶೀಪುರ್ ಕೇಳೋಣ ಅಂತ ಹೇಳ್ತಾನಲ್ಲಿ ಮನುಷ್ಯ ಈಸ್ ದಿವಸ ನಾಲ್ಕು ನಾಲ್ಕು ವರ್ಷ ಹುಚ್ಚನಾಯಿ ಓದರ್ದಾಗ ಓದ್ಕೊಂತಾರೆಡಿದಾ ಎದಕ್ಕೆ ಓದರಿದ್ದೀವ ಏನು ಅಂತ ಓದ್ರಿದ ಕೇಳ್ರಿ ಅವ್ರು ಬಾಸ್ನ ಟೂ ಬೇಕಂತ ಓದ್ರಿ ನಾ ಏನು ಓದ್ರ ಇವತ್ತು ನಾವು ಕೇಳೇ ಇಲ್ಲ ಅಂತ ಹೇಳ್ತಾನ ಇವ್ರಿಗೆ ಒಂದು ಇದೇ ಇರಬೇಕು ಮನುಷ್ಯನ ಹತ್ರ ಒಂದು ಸ್ಟ್ಯಾಂಡರ್ಡ್ ಅನ್ನೋದು ಇರಬೇಕು ಆ ಒಂದು ಸ್ಟ್ಯಾಂಡರ್ಡ್ ಘನತೆ ಗೌರವ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಏನೂ ಇಲ್ಲ ಆ ಮನುಷ್ಯನ ಹತ್ರ ಅವನ ಬಗ್ಗೆ ಮಾತಾಡೋಕ್ಕೂ ಅಸಹ್ಯ ಅನ್ಸುತ್ತೆ ನೋಡ್ರಿ ಒತ್ತಾಯ ಪೂರ್ವಕವಾಗಿ ಜನರನ್ನ ಇವರು ಸ್ವಾಮೀಜಿ ಕಡೆ ಅಂತ ಹೇಳೋದು ಇನ್ಯಾರ ಕಡೆ ಹೇಳೋದು ಒತ್ತಾಯ ಮಾಡಿ ಮಾಡಿ ಜನರನ್ನು ತರುವಂಥದ್ದಲ್ಲ ಸ್ವಯಂ ಘೋಷಿತ ಜನ ಇದ್ದೇಳಬೇಕು ಇವ್ರ ನಾಯಕತ್ವ ಒಪ್ಪಿಕೊಂಡು ಇವರು ಇವರು ಗುಣಗಳನ್ನು ಒಪ್ಪಿಕೊಂಡು ಇವ್ರ ಗುಣಗಳನ್ನು ಯಾರ್ಯಾವನ್ನೂ ಒಪ್ಪಲ್ಲ ಒಬ್ಬ ಸಣ್ಣ ಮನುಷ್ಯನು ಕೂಡ ಒಪ್ಪೋದಿಲ್ಲ ಸಮುದಾಯಕ್ಕೆ ಇಂಥ ನಾಯಕರ ಅವಶ್ಯಕತೆ ಇಲ್ಲ ಈಗ ಹೇಳ್ತಾರಲ್ಲ ತಿರ್ಕನ್ ಕನಸು ಹಗಲ್ ಹಗಲ್ ಕನಸು ಕಾಣ್ತಾರ ಅಂತಾರಲ್ಲ ಅಂತ ಹಗಲ್ ಕನಸು ಕಾಣೋರು ಇವರೆಲ್ಲ ಹ ಇಪ್ಪತ್ತೆಂಟಕ್ಕ ಇಪ್ಪತ್ತೆಂಟಕ್ಕೆ ಹೊಳ್ಳಿ ವಿಧಾನಸೌಧಾಗ ಬರ್ಲಿ ನೋಡೋಣ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ